So guys, welcome to my YouTube channel. ಬರ್ರಿ ಜಿಲೇಬಿ ತಿನ್ನಮ್ಮ. ಇವಾಗ ನಾವಿರೋದು ಸೂಪರ್ ಸೂಪರ್ ನೋಡ್ರಿ, ಮಸ್ತ್ ಐತಿ, ಹಾ ಹಾ ಮಸ್ತ್ ಮಾಡ್ತಾರ, ಬಿಸಿ ಬಿಸಿ ಜಿಲೇಬಿ ಖಾರೆ ಕಾ ಜಮಾ.
ಮಸ್ತ್ ಐತಿ, ಸೂಪರ್ ಸೂಪರ್. ಇಲ್ಲ ಬಿಸಿ ತುಪ್ಪ.
ಮಸ್ತ್ ಅದ.
ನೋಡ್ರಿ, ನಮ್ಮ ಊರ ಜಾತ್ರೆಗೆ ಎಲ್ಲ ರೀತಿ ಬಂದವು, ಎಲ್ಲ ರೀತಿ ಆಟ ಅದು ಎಲ್ಲವೂ ಬಂದವು. ಬ್ರೇಕ್ ಡ್ಯಾನ್ಸ್ ಎರಡು ಬಂದವು, ದೊಡ್ಡ ಚಿರ್ಚಿಂಡ ಎರಡು ಬಂದವು. ನೋಡ್ರಿ, ಎಷ್ಟು ಹೈಟ್ ಐತಿ ನೋಡ್ರಿ ಇದು. ಮ್ಯಾಗ ಕುಂತ್ ನೋಡ್ದೆ ಅಂದ್ರೆ ಪೂರ್ತಿ ಜಾತ್ರೆ ಇಷ್ಟು ಮಸ್ತ್ ಕಾಣತ್ತಪ್ಪ ಅಂತಂದ್ರೆ ನಿಮಗೆ ತೋರಿಸ್ತೀನಿ ಬರ್ರಿ ಹೆಂಗೆ ಕಾಣತ್ತೆ ಅಂತೇಳಿ.
ಎಂ ಫೋ ಕ್ಯಾ ಬೋಲ್ತೆ ಪಬ್ಲಿಕ್. ನೋಡ್ರಿ ಹೆಂಗೈತಿ ನಮ್ಮ ಬಸವನ ಬಾಗೇವಾಡಿ ಜಾತ್ರೆ. ಎಲ್ರು ಬರ್ರಿ ನಾಳೆ, ಇನ್ನೂ ಒಂದು ವಾರ ಇರುತ್ತ, ಮಿಸ್ ಮಾಡ್ಕೋಬೇಡ್ರಿ.
ಇದು ಒಂದೆರಡು ದಿನ ನಡೆ ಜಾತ್ರೆ ಅಲ್ರಿ ಇದು, ಎಂಟೆಂಟು ದಿನ ನಡೀತದ್ರಿ.
ನಾ ಡ್ರೈವರ್ ಇನ್ನ ಏನ ಮ್ಯಾಗ ಹೊಂಟಿವಿ, ಇನ್ನ ಮ್ಯಾಗ ಹೊಂಟಿವಿ ಈಗ ಈಗ ನೋಡ್ರಿ. ಹಲೋ ಗಾಯ್ಸ್, ನೋಡ್ರಿ ನಮ್ಮ ಬಸವನ ಬಾಗೇವಾಡಿ ಜಾತ್ರೆ ಯಾವ ತರ ಐತಂತ. ಫುಲ್ ಟಾಪ್ ಒಳಗೆ ಅದೇವಿ ನಾವ್ ಇವಾಗ.
ಮೂರು ಡಬ್ಬಿ ಒಳಗೆ ನಾವೇ ಕುತ್ಕೊಂಡೇವಿ ಎಲ್ಲ ನಮ್ಮ ಹುಡುಗರು. ಸೊ ನೋಡ್ರಿ, ಬರ್ರಿ, ಎಂಜಾಯ್ ಮಾಡ್ರಿ ಎಲ್ರು. ಬಂದ್ ಕೇಸಿಂದ್ರ ನೋಡ್ರಿ ನಮ್ಮ ಊರ್ ಜಾತ್ರೆ ಹೆಂಗ್ ನಡೀತದಂತ. ವರ್ಷ ಇದೇ ತರ ಫುಲ್ ಗಿಚ್ ಹೊಡ್ರು. ಈಗ ಇವ್ರು ನೋಡ್ರಿ, ಈಗ ನಮ್ ತಮ್ಮ ಮತ್ತ ಇಬ್ರು ನಮ್ ತಮ್ಮರು ಇನ್ನೊಂದ್ರಾಗ ಕುಂತಾರ.
ಇಂದ
ಆಚೆ ಕಡೆ ಇನ್ನೊಂದ್ರಾಗ ಅವರು ನಮ್ಮ. ಈಗ ಮೂರ್ ಮೂರ್ ಬೋಗಿ ನಮ್ಮ ಅದಾವು,
ಬುಕ್ಕಿಂಗ್ ಮಾಡ್ಬಿಟ್ಟೇವ್ರಿ.
Full booking. ಈಗ ನೀವೊಬ್ಬ ನಮ್ ತಮ್ಮ, ಒಟ್ಟ ಮೂರ್ ಬೋಗಿ ನಾವು ಬುಕ್ಕಿಂಗ್ ಮಾಡ್ಕೊಂಡ್ಬಿಟ್ಟಿವಿ.
ಹೊಂಟಿವ್ರಿ ಹೊಂಟಿವ್ರಿ ಹೊಂಟಿವ್ರಿ.
ನಾವು ಚಾಲು ಮಾಡ್ತಾರ, ಏನ ಚಾಲು ಮಾಡಿಲ್ಲ, ಮಾಡ್ತಾರೆ ಇವಾಗ.
ಇನ್ನು ತುಂಬಾಕತ್ತಾರ.
ಇನ್ನ ಒಂದ್ ಸ್ವಲ್ಪ ಲೇಟ್ ಆಗದ, ಇನ್ನ ತುಂಬಾಕತ್ತಾರ ಮಂದಿಗೆ ಎಲ್ಲಾರ್ಗು. ಸೊ ನೋಡೋಣ ಜಾತ್ರೆ ದೊಡ್ಡ ಚರಿಗೆ ಏನ ಎಷ್ಟು ಫೂಟ್ ಐತೆ ಅಂತ ಕೇಳಿಲ್ಲ ನಾವ್ ಅವ್ರಿಗೆ.
ತುಂಬ ಹತ್ಬಿಟ್ಟೆ.
ಎಷ್ಟು ಫೂಟ್ ಇರ್ಬೋದು
ಅದಕ್ಕೆ ಹತ್ತಿದ್ದು, ಅದಕ್ಕೆ ಲೈಟ್ ಇಲ್ಲ ಅಂತ ಇದಕ್ ಬಂದಿವ್ರಿ.
ಈಗ? ಅಲ್ಲ ಐತಲ್ಲ, ಅದು ಇದು ಸೇಮ್ ಹೈಟ್ ಅದ. ಅದ್ರ ಅದ್ರಾಗ ಲೈಟ್ ಇರ್ಲಿಲ್ಲ, ಹಂಗಾಗಿ ಇದಕ್ ಬಂದ್ವಿ. ಸೊ ಗಾಯ್ಸ್ ಸ್ಟಾರ್ಟ್ ಆಯ್ತು.
ಹೊಡ್ದ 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 ಹೊಡ್ದ.
ಸೊ ಇವತ್ತ ನಾವು ಶಿವಪುತ್ರ ಜೊತೆ ಅದು ಎಲ್ಲ ಮಾಡೀವಿ ವಿಡಿಯೋಗಳು. ಇದು ನೋಡ್ರಿ ಸ್ಟಾರ್ಟ್ ಆಗತ್ತೆ. ಎಂಜಾಯ್ ಮಾಡ್ಬೇಕು ಜೀವನದಾಗ, ಏನು ಎಂಜಾಯ್ ಮಾಡ್ರಿ.
ಬಾಯ್ ಒಂದೇ ಸತಿ ತಂಪು ಅನಿಸ್ಬಿಡುತ್ತ ಬಾಯ್, ಮೇಲಿಂದ ಕೆಳಗ್ ಬರ್ಬೇಕಾದ್ರ
ಎಲ್ಲಿ ಎಲ್ಲಿ ತಮ್ಮ ಅನ್ಸುತ್ತ?
ಹೊಟ್ಟೆ ಒಳಗ ಬಾಯ್ ಫುಲ್.
ಈಗ ಇಲ್ಲಿ ಆನಂದ್ ಅವ್ರು ನಿಂತಾರ. ಆ ಶಿವಪುತ್ರ ಕೂಡ ಮಾಡ್ತಾರಲ್ಲ ವಿಡಿಯೋ, ಶಿವಪುತ್ರ ಕೂಡ ಮಾಡ್ತಾರಲ್ಲ ವಿಡಿಯೋ. ಸೊ ಅವರೆಲ್ಲ ನಿಂತಾರ. ಸೊ ಒಟ್ಟ ಎಂಜಾಯ್ ಮಾಡ್ರಿ ಬೈ, ಎಂಜಾಯ್ ಮಾಡ್ಬೇಕ. ಜೀವನದಾಗ ಏನೈತಿ ಎಲ್ಲ ಇದ್ದಿದೆ ಐತಿ, ಯಾರೇ ಒಬ್ರು ಕುಡಿಬೇಕ ಅಂತಾರಲ್ಲ, ಹಂಗ ಎಂಜಾಯ್ ಮಾಡ್ಬೇಕು.
ಬಾಯ್ ನೋಡ್ಬೋದು ಇವ್ರು ಇಲ್ಲಿ ಬರಾಕತ್ತಾರ. दिल ऐसा लग रहा है ना, दिल गार्डन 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 हो रहा है भाई.
ದಿಲ್ ಗಾರ್ಡನ್ ದಿಲ್ ಗಾರ್ಡನ್ ಗಾರ್ಡನ್ ಹೋರ ಬೈ, ದಿಲ್ ಗಾರ್ಡನ್ ಗಾರ್ಡನ್ ಹೋರ. ಸೊ ಎಲ್ರು ಸ್ವಲ್ಪ ಎಚ್ಚರಿಕೆಯಿಂದ ಕುಂತ್ಕೋರಿ. ಹಿಂಗೆಲ್ಲ ಕುಂತ್ರೋ ಹೋದಾಗ ಯಾರು ಕೇರ್ಲೆಸ್ ಮಾಡಕ್ ಹೋಗ್ಬೇಡ್ರಿ. ಇರುವುದು ಜೀವನ ಒಂದೇ ಸಲ. ಓಕೆ, ಏನಿಲ್ಲ ಅಂದ್ರೂ ಒಂದ್ ಒಂದ್ ನಿಮಿಷ ತಿರುಗಿಸಿರ್ಬೋದು ನಮಗ, ಬಟ್ ಹೆವಿ ಮಜಾ. ಏ ಇಂಥ ಲೈಫ್ ಒಳಗ ಎಲ್ಲ ಮಜಾ ಮಾಡ್ಲಿಕ್ಕಂದ್ರೆ ಹೆಂಗ್ರಿ? ಅದಕ್ಕೆ ಈಗ ನಿಮ್ಗೆಲ್ಲ ಹೇಳ್ತೀನಿ, ಜೀವನದಾಗ ಏನ್ ಮಾಡ್ಬೇಕ? ಮಜಾ ಮಾಡ್ಬೇಕು. ಆದ್ರ ಜೀವನದ ಬಗ್ಗೆ ಕೇರ್ಲೆಸ್ ಮಾಡಕ್ ಹೋಗ್ಬೇಡ್ರಿ, ಗೊತ್ತಾಯ್ತಾ? ಸೊ ಇವಾಗ ಮುಗೀತ, ಇಳಿಸ್ತಾರ. ಬಟ್ ಹೆವಿ ನೋಡ್ರಿ ಎಲ್ಲ ನೋಡ್ರಿ ಹೆಂಗ ಅಂತದೆಲ್ಲ ನಮ್ಮ ಬಸವನ ಬಾಗೇವಾಡಿ ಜಾತ್ರೆ. ಎಂಜಾಯ್ ಮಾಡ್ರಿ, ಒಟ್ಟು ಎಂಜಾಯ್. ಈಗ ಈ ಹೈಟ್ನೇ ಇದು ದೊಡ್ಡ ಚರಿ ಚರ್ಗಿಗಾನ ಏನೈತಲ್ಲ, ಅದೇ ಹೈಟಿಂದ ಇದು ನಾವು ಕುಂತಿದ್ದು. ಸೊ ಮ್ಯಾಗ್ಲಿಂತ್ರ ಯಾವ ತರ ಕಾಣ್ತದ ನೋಡ್ರಿ.
ನಿಮ್ಗೆ ತೋರಿಸ್ತೇನೆ. ಈಗ ಅಲ್ಲೊಂದ್ ಬ್ರೇಕ್ ಡ್ಯಾನ್ಸ್, ಇಲ್ಲೊಂದ್ ಬ್ರೇಕ್ ಡ್ಯಾನ್ಸ್ ನೋಡ್ರಿ. ಎರಡು ಬ್ರೇಕ್ ಡ್ಯಾನ್ಸ್ ಅದಾವು. ಮತ್ತೆ ಸಣ್ಣ ಹುಡುಗರಿಗೆಲ್ಲ ಫುಲ್ ಎಂಜಾಯ್ಮೆಂಟ್ ಮಾಡಕ.
ಅಣ್ಣ ಇಲ್ಲಿಂದ ಸ್ವಿಮ್ಮಿಂಗ್ ಪೂಲ್ ಡೈ ಹೊಡೆ ನಾನು.
ಟೈ ಹೊಡಿ ಮಂದಿ ನೋಡ್ರಿ.
ಹಾ
ಈಗ ಇಂಥವೆಲ್ಲ ಮಾತಾಡ್ರಿ, ಆದ್ರ ಅಂಥವೆಲ್ಲ ಕಿತಾಪತಿ ಮಾಡಕ್ ಹೋಗ್ಬೇಡ್ರಿ.
ಏ ಹೇಳಿ ಹೇಳಿ
ನೋಡ್ರಿ ಈಗ
ಅಣ್ಣ, ಸ್ವಿಮ್ಮಿಂಗ್ ಪೂಲ್ ಡೈ ಹೊಡೆನ.
ಡೈ ಹೊಡಿಯನಂತೀಯ. ಈಗ ಇಲ್ಲಿಂದ ನಾವು ಡೈ ಹೊಡೆದೇವಂತ ತಿಳ್ಕೊ, ನಮ್ಮ ನಮಗೆ ಡೈ ಹೊಡ್ಯಾಗ ಹೊಡ್ಸಕ ನಾಲ್ಕು ಜನ ಎತ್ಕೋತಾರ ನಮಗ.
ನಮ್ಮನ್ನ ಎತ್ಕೊಳ್ತಾನೆ ನಾಲ್ಕು ಹೆಗಲ್ ಮೇಲೆ.
ನೋಡ್ರಿ, ಇದು ಅಂದ್ರು ಫುಲ್ ಹೆವಿ ಡೇಂಜರ್. ಇದು ಡೇಂಜರ್ ಅಂದ್ರ ಒಂಥರ ವಾಮಿಟ್ ಜಾಸ್ತಿ ಆಗತ್ತೆ ಇದ್ರಾಗ. ಬ್ರೇಕ್ ಡ್ಯಾನ್ಸ್ ಅಂದ್ರು ಈಸಿ. ಸೊ ಇದ್ರಾಗ ಸಣ್ಣ ಸಣ್ಣ ಮಕ್ಕಳೆಲ್ಲ ಆಡ್ತಾರ ನೋಡಲ್ಲಿ. ಚಿಕ್ಕು ಬುಕ್ಕು ರೈಲು ಹೆಂಗೈತಿ. ಸೊ ಎಲ್ಲಾನು ಎಲ್ಲಾನು ಬಂದು ನೀವೆಲ್ಲ ಮಜಾ ಮಾಡ್ಬೇಕಂತ ನಾನು, ಗೊತ್ತಾಯ್ತಾ? ಇಂಥ ವಯಸ್ಸಿನಾಗ ಮಜಾ ಮಾಡ್ಲಿಕ್ಕಂದ್ರೆ ಹೆಂಗ್ರಿ? ಜೀವನದಾಗ ಮಜಾ ಮಾಡ್ಬೇಕು ಇದ್ದಾಗೆ, ಗೊತ್ತಾಯ್ತಾ? ಸೊ ಗಾಯ್ಸ್, ಎಲ್ಲ ಆಲ್ಮೋಸ್ಟ್ ಎಲ್ಲದ್ರಲ್ಲೂ ಕುಂತೇವಿ.
ನಾವು ವಿಡಿಯೋ ಸಮಯ
ಇವಾಗ ಇಳ್ಸಾಕತ್ತಾರ ನಮಗೂ. ಸೊ ಬಾ ನೋಡ್ರಿ, ಈಗ ನಮ್ಮ ಹುಡುಗರು ಎಲ್ಲಾರು ಇಳಿಯೋದು ಬರತ್ತಾರ.
ಏ ಭಾರಿ ಆಯ್ತು ಅಣ್ಣ, ಮಜಾ ಬಂತ್ ಫುಲ್.
ಹಾ, ಫುಲ್ ಮಜಾ, ಹೆವಿ.
ಹಾ ನಾ ಜೀವನ ಹತ್ತಿದಿಲ್ಲ ಅಣ್ಣ ಇದ್ರದಾಗ ನಾ.
<laughs>